ಹಚ್ತೀನಿ ಹಚ್ತೀನಿ, ಸ್ವಲ್ಪ ಇಲ್ಲಿ ಐತರ ಗದ್ದಲ ಐತೆ, ಹಚ್ತೀನಿ.
ಕ್ವಾಲಿಟಿ ಕಮ್ಮಿ ಆಗಿಲ್ಲ.
ಹ್ಞೂ. ಹೇಳ್ರಿ.
ಈ ರಾಯಚೂರು ಕಡೆ ಎಲ್ಲಾರು ಮೂರು ಹುಡುಗರು ನಿನ್ನೆ ರಾತ್ರಿ ವಸ್ತಿ ಬಂದವು ನೋಡ್ಪ.
ಹ್ಞೂ ರೀ, ಯಾರು ಅವ್ರು? ಯಾರು ನಿಂದ್ರಿ, ಬರ್ರಿ. ಹೇಳ್ರಿ ಅಜ್ಜ.
ಇದ್ರಾಗ
ಈ ಕಡೆ ಬಾ, ಈ ಕಡೆ.
ಪ್ರೈವೇಟ್ ಕೆಲಸ ಮಾಡಕತ್ತೀವಪ್ಪ ನಾವು, ನಮ್ಮದು
ಹ್ಞೂ.
ಗೌರ್ಮೆಂಟ್ ಆಗ್ಬೇಕಂತ.
ಹ್ಞೂ ರೀ.
ಆ ಲಾಸ್ಟ್ ಮೂರನೇ ಹುಡುಗ ನಡುವ್ರಿ ಹುಡುಗಂದು
ಹ್ಞೂ ರೀ.
ತಂದೆ ಕುಡುಕ,
ಹ್ಞೂ ರೀ.
ತಾಯಿ ಬೈಕ್ನಾಗಿದ್ದ ಆಕ್ಸಿಡೆಂಟ್ ಆಗಿ ಸತ್ತು.
ಹ್ಞೂ.
ಒಳ್ಳೆ
ಹ್ಞೂ ರೀ.
ಈ ಹುಡುಗ ಅವ್ರ ಮಾವನ ಮನ್ಯಾಗನ ವಾಸಸ್ಥಳ ಮಾಡ್ತಾನ, ಜೀವನ ಮಾಡ್ತಾನ, ಅಲ್ಲೇ ಇರ್ತಾನಪ್ಪ.
ಹ್ಞೂ ರೀ.
ಹೊಳ್ಳಿ ಅವರು ಮಾವಗ
ಹ್ಞೂ.
ಹೆಣ್ಣು ಹತ್ಕೊಳ್ಳಿ,
ಹ್ಞೂ ರೀ.
ಅವ್ರ ಮಾವಂದು ಒತ್ತಟ್ಟಿಲ್ರಿ.
ಹ್ಞೂ.
ಇವ್ರ ಮನಿ ಒಳಗ ಇವರು ಮನಿ ಒಳಗ ಆರು ತಿಂಗಳದಾಗ ಎರಡು ಹೆಣ ಎರಡು ದುರ್ಮರಣ ಸುಮ್ ಸುಮ್ಮನೆ ಹೋಗ್ಯಾವ.
ಹ್ಞೂ. ಹ್ಞೂ. ಹೌದನ್ರಿ? ಹೌದನ್ರಿ ಅಜ್ಜ. ಏನು ನೋಡ್ರಿ ಅಜ್ಜ.
ತಾಯಿ ಆಕ್ಸಿಡೆಂಟ್ ಆಗಿ ಸತ್ತಿಂದಿ ಹುಡುಗ.
ಹ್ಞೂ ರೀ.
ಇವಾಗ ಜಡ್ ಯಾವುದೂ ಇಲ್ಲಪ್ಪ. ಇವಾಗ ಮಾನಸಿಕ
ಹ್ಞೂ ರೀ.
ಬುಗುಲ್ ಹೊಕ್ಕತಿ.
ಹ್ಞೂ ರೀ ಅಜ್ಜ.
ರಾತ್ರಿ ಕಣ್ಣು ಮುಚ್ಚಿದ್ರೆ ಅದ ಬಂದು ಇವನ್ನ ಇದ್ರಿಗೆ ನಿಂದತ್ತೈತಿ.
ಹೌದೇನು?
ಹೌದು.
ಹೌದೇನು ರೀ?
ಅದಕ್ಕ
ಹ್ಞೂ.
ಅದು ಏನಾಗ್ಯಾವ ಇದಿಷ್ಟು ಕಾರಣ ಮಾಡಿಸಿದ್ದಪ್ಪ,
ಮಾಡ್ರಿ.
ಮಾಡಿಸಿದ್ದು ಮಾಡಿಕೆ ಐತಿ.
ಹೆಂಗೆ ಮಾಡಿದ್ರಿ ಇದಕ್ಕೆ?
ಅದಕ್ಕ
ಮಾಡ್ತಾರೆ ಅವ್ರು ಹೇಳ್ತಾರೆ.
ದಿಗಬಂದ ಕೌಕಟ್ಟು ಮಾಡಿಸಿ ಹೋಗ್ಬೇಕು ಮನೆಗೆ.
ಮಾಡಿಸ್ಕೊಂತೀರ?
ಅಂದಾಗ ಈ ಹುಡುಗಗೂ ಒಳ್ಳೆಯದಾಗತ್ತ, ಅವ್ರ ಮಾವಗೂ ಒಳ್ಳೆಯದಾಗತ್ತ, ನೀವೇನು ಬಗಿಸಿ ಬಂದಿರಿ ಅದಕ್ಕೂ ಒಳ್ಳೆಯದಾಗತ್ತ.
ಹ್ಞೂ ರೀ.
ಅಮಾಸಿ ಮಾತ್ರ ದರ್ಗಾ ಹತ್ಬೇಕು. ನಂದ ಹೆಬ್ಬಳ್ಳಿ ದರ್ವೊಬ್ರು ಒಂದ ಊರಾರಲ್ಲ. ಇದನ್ನ ವಾರ ಹೇಳ್ಕೊಂತನ ಬಂದಿ ನಾನು.
ಹೌದು.
ಏನು ಇಲ್ಲೇ ಮಾಡಿಸ್ಕೊಂಡು ಹೊಕ್ಕಿರೋ, ಮಾಡಿಸ್ಕೊಳ್ಳೋದು ನೀಗುತ್ತೋ ಇಲ್ಲೋ ಕೌಕಟ್ಟು ಮಾಡಿಸ್ಕೋಬೇಕು ನೋಡು.
ಏನು ಮಾಡ್ತೀರಿ? ಮಾಡಿಸ್ಕೊಂತೀರಾ?
ಮಾಡ್ಸ್ಕೊಂತೀರಿ. ಇದು ಎಷ್ಟು ವರ್ಷ ಆಯ್ತು ತಾತ ಮಾಡಿಸಿ?
ಬೇಕಾದಲ್ಲಿ ಅದು ರಾಕಾಲ ಕೂಡಿಬಿಟ್ಟೈತೆ ಅದು.
ಅದು ಆಗಿ ಮೂರು ವರ್ಷ ಆತಪ್ಪ,
ಹೌದಲ್ಲ?
ಮೂರು ವರ್ಷ ಆಯ್ತು.
ಮೂರನೇ ವರ್ಷ ಇದು ಚಲ್ತಿ.
ಯಾರು ಇದ್ರಾಗ ಅಣ್ಣ ತಮ್ಮರಾಗ ಮಾಡ್ಸ್ಯಾರ ಯಾರು ತಾತ?
ಅದು
ಏನು ಹೊರಗಡೆ ಯಾರು ಮಾಡ್ಸ್ಯಾರ ಏನು ಅಣ್ಣ ತಮ್ಮರಾಗ?
ಹ್ಞೂ.
ಹೊರಗಡೆ ಎಲ್ಲ ಇರೋದು ಯಾರ್ದು ಹೊಟ್ಟಿ ನೋವುದಿಲ್ಪ, ಅವ್ರವ್ರ ಒಳಗಾಗೈತಿ, ಮತ್ತೊಬ್ರು ಯಾರು ಮಾಡ್ಸಿಲ್ಲ.
ಮನೆಯಾರ
ಹೆಣ್ಣು ಹತ್ತದಂಗನೂ ಆಗೈತಿ. ಸಾಕಷ್ಟು ಈಗ ನೋಡಿ ಬಂದಿರಿ, ಬರ್ತಾವು ಸಟ್ ಆಗ್ಯಾವನ.
ಇಲ್ಲ.
ಅದು ಹಂಗೈತಿ.
ಇದು ಕೇಳೋಲ್ಲ.
ಯಾವ ಥರ ಮಾಡ್ತೀರಿ? ಅಮಾಸಿ ಬಂದ ಅಮಾಸಿಗೆ ಅನ್ನತ್ಲೆ ಮಾಡಿಸ್ಕೋಬೇಕು, ಆಶೀರ್ವಾದ ಕಾಯಿ ಒಯ್ಬೇಕು, ದರ್ ನನ್ನ ದರ್ಗಾ ಹತ್ಬೇಕು.
ಮಾಡಿಸ್ಕೊತೀರಾ?
ಹ್ಞೂ.
ಅಮಾವಾಸ್ಯೆ ಒಳಗೆ ಎಲ್ಲ ಕಾಯ್ಕೊಂಬರ್ರಿ ನೀವು.
ಸ್ವಲ್ಪ ಕೊಡಪ್ಪ
ಹ್ಞೂ ರೀ.
ತಗೊಂಡು ನನ್ನ ದರ್ಗಾ ಹತ್ಬೇಕು ನೀವು.
ಅಲ್ಲಿ ಬರಬೇಕು ಹೆಬ್ಬಳ್ಳಿಗೆ.
ಹೌದಾ?
ನಿಮ್ಮ ಚಡ್ಡಿ ಬಿಡ್ಕೊಂಬರ್ರಿ. ಹ್ಞೂ.
ಇದು ಮನೆದೊಂದು ಕಿರಿಕಿರಿ ಆಗ್ಬಿಟ್ಟೈತೆ ನೋಡಿ ತಾತ.
ಎಲ್ಲರೂ ಶುದ್ಧ ಆಗತ್ತಾ?
ಆಶೀರ್ವಾದ ಕಾಯಿ ಒಯ್ದು ತಗೋ.
ಒಯ್.
ಹೌದು.
ಅಮಾಸಿಗೆ ಆಶೀರ್ವಾದ ಕಾಯಿ ಒಟ್ಟು ತಗೋ. ನನ್ನ ಬೂದಿ ನಂಬ್ರಿ, ನಂಬಿ ನಡ್ಕೋರಿ.
ಹ್ಞೂ.
ನೀವು ಹೆಂಗೆ ದುಡ್ಕೊಂತೀರಿ ಹಂಗೆ ಪಗಾರ ನಂಬಕ. ಸ್ವಲ್ಪ ಕೂಡ
ಹ್ಞೂ ರೀ, ಕೊಟ್ಟೇನ್ರಿ ಅಲ್ಲಿ ಮುಂದೆ ಇಡ್ರಿ.
ಕಮನಿ
ಹೇಳ್ರಿ ಅಜ್ಜ.
ಈ ಬಿಜಾಪುರ ಕಡೆ ಎಲ್ಲಾರು ಎಲ್ಲವನ್ ಗುಡಿ ಕಟ್ಟಿ ಎಲ್ಲವನ್ನ ಕುದುರೆ ಬಂದತ್ತಲ್ಲ.
ಹ್ಞೂ ರೀ. ಬಂದತ್ರಿ ಅಜ್ಜ.
ಬಿಜಾಪುರದಾರ ಯಾರು ನೋಡ್ರಿ.
ಇಲ್ಲೇ ಅದ್ರ. ಹೇಳಮ್ಮ. ಹೇಳಿ ಹೇಳ್ರಿ. ಹ್ಞೂ, ಹೇಳ್ರಿ ಅಜ್ಜ.
ಅಣ್ಣನ್ಲಿಂದ
ಹ್ಞೂ ರೀ.
ತಂಗಿ ಪವಾಡ
ಆಗ್ಬೋದು.
ಪಡ್ಕೋಬೇಕು ಬೆಳಿಲಿ ಅಂದ್ರ
ಹ್ಞೂ.
ಅದು ಮೂರ ಅಜ್ಜ ಎಷ್ಟು ವರ್ಷ ಆಗೈತೆ ಅನ್ನುವ ಮಾಡಿಸಿ
ಮೂರು ವರ್ಷ.
ನೀ ಗುಡಿ ಕಟ್ಸಿ ನಾಲ್ಕನೇ ವರ್ಷ ಚಲ್ತಿ, ಹೌದನ?
ಹ್ಞೂ. ಹ್ಞೂ.
ಹೌದಲ್ರಿ.
ಅದಕ್ಕಿನ್ನ ಮೊದಲಾಗೈತೆ ಅದ. ಅದು ನಮ್ಮ ತಂಗಿ ಬಾಯಿ ಕಟ್ಟ್ಯಾರ, ಭಕ್ತರು ಬರಲ್ದಂಗೈತಿ. ಆ ಥರ ಉದ್ಭಾವನ ಆಗತ್ತಲ್ಲ, ಇನ್ನ ಬೆಳಿತೈತಿ. ನೀವು ದೇವ್ರು ಹೇಳುವವರು, ನಾವೇನಂತ ದ್ರೋಹ ಮಾಡಿಲ್ಲ, ನಾ ಏನು ಮಾಡಿಲ್ಲ ಅಂತ ಅದನ್ನ ಮುಂದೆ ಹೇಳ್ತಿದ್ದೆ, ಹೌದನ?
ಹ್ಞೂ. ಹ್ಞೂ. ನಾ ಏನೋ ಕೆಲವೊಮ್ಮೆ ಮಾಡೀನಿ, ಏನು ಮನ್ಯಾಗ ಏನೇನು.
ಹೇಳ್ತಾರೆ ತಡ್ರಿ, ಈಗ ದೇವ್ರು ಅದಾರ, ಹೇಳ್ತಾರ, ತಿಳ್ಕೊಡ್ರಿ ಅದು ದೇವ್ರು.
ಈಗ ಅದು ಉದ್ಭವ ಆಗಲಿ ನಮ್ಮ ತಂಗಿದು ನಿಮ್ಮ ತಂಗಿದು ಎಬ್ಬಸ್ ಅಂತಂದ್ರ
ಹ್ಞೂ.
ಹ್ಞೂ, ಎಬ್ಬಿಸ್ಲಿ.
ಅದಕ್ಕೆ ಮುಂದೆ ದಾರಿ ಹೇಳ್ತೀನಿ.
ಹ್ಞೂ.
ಹ್ಞೂ, ಹೇಳ್ರಿ.
ಅವರು ಯಾರೇ ಯಾಕೆ ಮಾಡ್ಲಿ, ಅದ ಮಾಡ್ಕೊಂಡರ ಮಾಡಿದರ ಹೊಳ್ಳಿ ಬಂದು ನಮ್ಮ ತಂಗಿ ಪಾದಕ್ಕೆ ಬೀಳುವಂಗ ನಾ ಮಾಡ್ತೀನಿ.
ಹಾಂ. ಹ್ಞೂ. ಯಾಕೆ?
ಅದ ನೀ ತಲೆ ಕೆಡ್ಸ್ಕೋಬಾರ್ದು. ನೀವು ದೇವ್ರು ಹೇಳೋರು ಯಾರೇ ಇರಲಿ, ನಿಮ್ಯಾಗ ಹಾಕೋಬಾರ್ದು ಅದನ್ನ.
ಹಾಂ. ಹ್ಞೂ.
ಅದು ನಾವೆಲ್ಲ ನೋಡ್ತಿರ್ತೀವಿ.
ಹ್ಞೂ.
ಈ ಸದ್ಯಕ್ಕೆ ನಮಗ ನೋಡೋದಾಗ್ಲಿಕ್ಕ ಅದಂತೂ ತಪ್ಪಿದ್ದಲ್ಲ. ಅವರು ನಿಮ್ದು ಏನೈತಿ ಡ್ಯೂಟಿ, ನೀವು ನಮ್ಮ ಸೇವೆ ಮಾಡೋದು.
ಹ್ಞೂ.
ಯಾರು ಏನಂದ್ರು ನನ್ನಾರ ಅನ್ಬೇಕ,
ಹ್ಞೂ.
ನಮಗಂದಿಲ್ಲಪ್ಪ ನಮಗಂದಿಲ್ಲವ,
ಹ್ಞೂ.
ನಿಮಗ ನಿಮ್ಮ ಹೆಸರು ಕೆಡ್ತೈತಿ ನೋಡು, ನೀವು ಹೆಂಗೆ ಮಾಡ್ಕೊಂತ ಇಷ್ಟ.
ಹ್ಞೂ.
ಅದನ್ನ
ಅವ್ರ ಮೇಲೆ ಹಾಕೈತಿ.
ಹ್ಞೂ.
ಅಜ್ಜರನ್ನ ಕರ್ಕೊಂಡು ಹೋಗುವ,
ಹ್ಞೂ.
ಕರ್ಕೊಂಡೋಗಿ ಪ್ರತಿಷ್ಠಾಪನಾ ಆಗ್ಬೇಕದ.
ಹ್ಞೂ.
ಅದಕ್ಕೆ ಏನೇನು ಮಾಡಬೇಕು ಅನ್ನೋದು ಹೇಳ್ತಾರ.
ಹ್ಞೂ.
ಆಕಿಗೆ ನುಡಿನೂ ಬರ್ತೈತಿ, ನಮ್ಮ ತಂಗಿಗೆ ನುಡಿ ಬರುವಂಗೂ ನಾ ಮಾಡ್ತೀನಿ, ಭಕ್ತರು ಬರುವಂಗೂ ಮಾಡ್ತೀನಿ, ಆಕಿದ್ ಬೆಳುವಂಗೂ ಮಾಡ್ತೀನಿ.
ಹ್ಞೂ. ಹ್ಞೂ. ಯಾಕೆ?
ರಮಣಿ, ನೀ
ಯಾವಾಗ ಕರ್ಕೊಂಡು ಹೋಗಂಗಿಲ್ಲ.
ನೀವು ಯಾವ
ಯಾವಾಗ ಕರ್ಕೊಂಡು ನಾಳೆ ಕರ್ಕೊಂಡು ಹೋಗು, ನಾನಂತೂ ಪರ್ಮಿಷನ್ ಕೊಟ್ಟೇನಿ.
ಕೊಟ್ಟರೆ ಈಗ ಅಜ್ಜಾರು ನೀನು ಬಾ.
ಅಂದ್ರೆ ನಾಳೆಗೆ ಕಮಿಟಿದು ಮಂದಿ ಕೂಡ್ಸ್ಬೇಕು ಅನ್ನೋದೈತ್ರೆ, ಅದಕ್ಕೆ ಇವತ್ತು ಬಂದು ಪಾದ ಹಾಕಿ ಹೋದ್ರೆ ನಡೀತದೆ.
ಏನು ಕಮಿಟಿ ಬಗ್ಗೆ ವಿಚಾರ ಮಾಡ್ಕೊ.
ಇವತ್ತ ಬಂದ್ರ
ಹಾಂ.
ಹ್ಞೂ.
ಇವತ್ತ ಬರ್ತೀವಿ ಅಂದ್ರೆ ಅಜ್ಜನ ಕೇಳ್ಕೊಂಡು ಕರ್ಕೊಂಡು ಹೋಗ್ರಿ.
ಹಾಂ.
ಅದು ಅಜ್ಜ ಬಿಟ್ಟದ್ದು, ನಿಮಗೆ ಬಿಟ್ಟದ್ದು.
ಹಾಂ.
ಕಮಿಟಿ ಒಪ್ಪಿಗೆ ಐತಿಲ್ರಿ?
ಹ್ಞೂ, ಒಪ್ಪಿಗೆ ಅದ.
ಹ್ಞೂ, ಮತ್ತೆ ಹೋಗಿ ಅಜ್ಜರ್ನಲ್ಲಿ ನಿಂದ್ರಿಸ್ಬೇಡ್ರಿ. ಒಪ್ಪಿಗೆ ಇದ್ರೆ ಅವ್ರು ಇವತ್ತು ಅಂದ್ರೆ ಇವತ್ತು ಅಂದಾರ ಅವರು.
ನಮ್ಮ ತಂಗಿದ
ಹ್ಞೂ.
ಗದ್ದಿಗೆ ಅಕ್ಕಿದು ನುಡಿ ಅಕ್ಕಿದ ಸವಾರಿದ ಸುದ್ದಿ ಮಾಡಕ್ಕಷ್ಟ ನಾ ಬರವ.
ಹಾಂ, ಅಷ್ಟೇ. ಅದು ಉಳ್ದಿದ್ದವ್ರು ನಾಳೆಗೆ ಬರೋರದಾರಲ್ರಿ ಕಮಿಟಿಯವ್ರು, ಅದಕ್ಕೆ ಇವತ್ತು ಕರ್ಕೊಂಬಂದು ಪಾದ ಹಾಕಿಸಿ
ಉಳಿದದ್ದು
ಹ್ಞೂ.
ಏನೈತಿ ಏನಿಲ್ಲ ತೋರಿಸ್ತೇವೆ.
ಹ್ಞೂ. ತೋರ್ಸು ತೋರ್ಸು.
ಹಾಂ.
ಬರ್ತೀನಿ ಅಂದಾರ ಈಗ ಅವರು.
ಹಾಂ, ಆಯ್ತು.
ಹ್ಞೂ.
ಇವತ್ತ ಅಜ್ಜ ಬರ್ತೇನೆ ಅಂದ್ರೆ ಕರ್ಕೊಂಡು ಹೋಗೋದು ನಿನಗೆ ಬಿಟ್ಟದ್ದು, ಅಜ್ಜಗೆ ಬಿಟ್ಟದ್ದು.
ಹ್ಞೂ.
ಹಾಂ.
ನಾನು ನಾಳೆಗೆ ಅಂತ ಹೇಳಿ
ಗದ್ದಿಗೆ ಮುಳಿಲಿ ವಿಚಾರ ಮಾಡೋಣ.
ಹಾಂ.
ಹ್ಞೂ.
ಸ್ವಲ್ಪ ಕೊಡಪ್ಪ.
ಹ್ಞೂ. ತಗೋ ಪ್ರಸಾದ ಕುಂದ್ರು. ಹೇಳ್ರಿ ಅಜ್ಜ ಮುಂದೆ. ಹ್ಞೂ, ಹೇಳ್ರಿ ಅಜ್ಜ.
ಅಮ್ಮನಿ, ಈ ದೂರನ್ನ ಅಡ್ಯಾಕಕ್ಕಿ ಮಗನ ಕರ್ಕೊಂಡ್ ಬಂದಾಳಲ್ಲ
ಹ್ಞೂ ರೀ. ಏನು ನೋಡ್ರಿ ಏನು.
ನೋಡಜ್ಜ,
ಹ್ಞೂ ರೀ.
ಮಾಡಿಕೆ ಆಗೈತಪ್ಪ. ಆ ಥರ
ಹೇಳ್ರಿ ಎದ್ದಿದ್ರ.
ಇದ್ದೂರ ಯಾರು ನೋಡ್ರಿ.
ಹೌದಾ? ಅದ ಹೇಳ್ರಿ ಅಜ್ಜ ಮುಂದೆ.
ಸರಿಯಾಗಿ ಕುಡಿಲಂದ್ರ
ಹ್ಞೂ ರೀ.
ಏ ವಾದ್ವಿ, ನಮ್ದೇನು ಸುದ್ದ ಆಗಲಿಲ್ಲ, ಚಲೋ ಆಗಲಿಲ್ಲ ಅಂತ ಇದ್ದೂರ ನನ್ನ ಹೆಸರು ಕೆಡಬಾರ್ದಪ್ಪ.
ಹ್ಞೂ. ಹ್ಞೂ. ನೋಡು ಅಯ್ಯವ್ವ.
ಹ್ಞೂ ಹ್ಞೂ
ಆ ಥರ ನಾನು ಬೂದಿ ನಂಬಿ
ಹ್ಞೂ
ಹ್ಞೂ.
ನಡ್ಕೊಂತೇನಂದ್ರ ನಡ್ಕೊಂಡು
ಹ್ಞೂ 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 ರೀ ಸರ, ಹಿಡ್ಕೊಂತೀನಿ ಹೇಳಿ ಸರ್.
ಮತ್ತ
ಹ್ಞೂ
ರಮಣಿರಿ
ಹೇಳ್ರಿ ಅಜ್ಜ.
ಅಮಾಸಿ ದರ್ಗಾ ಹತ್ಬೇಕು,
ಹ್ಞೂ ಹ್ಞೂ ರೀ.
ಹತ್ಬೇಕಂದ್ರೆ ಹತ್ಬೇಕ್ರಿ. ಹೆಬ್ಬಳ್ಳಿ.
ಆಶೀರ್ವಾದ ಕಾಯಿ ತರ್ಬೇಕು.
ಹ್ಞೂ.
ಹ್ಞೂ
ಈಗ ಆಗೇಲಿ ಅಜ್ಜ ದಾರ ಕೊಟ್ಟ ಮುಂದೆ ಏನು ಹೇಳಣ, ಕುಡುವಂಗ ಆತಂದ್ರ
ಇಲ್ಲ ಇಲ್ಲ, ಮುಗಿದ ಅವ್ರು ಏನೋ ಹೇಳ್ಯಾರ ನೋಡು, ಅಜ್ಜ
ಹ್ಞೂ
ಪ್ರಸಾದ
ಹೇಳ್ಯಾರ.
ಹೆಬ್ಬಳ್ಳಿ ಅಜ್ಜನ ಪ್ರಸಾದ,
ಅವ್ರೇನು ಕಾಪರೇಟ್ ಮಾಡ ಅಂತ ಹೇಳ್ಯಾರ.
ಇರ್ಬೇಕು.
ಗುಡಿಯ ಅನ್ನ ಅವನ ಪ್ರಸಾದ.
ಹ್ಞೂ
ಇದ ಕೆಲಸ ಮಾಡ್ಬೇಕು ನೀನು.
ಹ್ಞೂ ಹ್ಞೂ ಅಂತೀನಿ.
ಆ ಥರ ಮಾಡ್ರಿ,
ಹ್ಞೂ
ಅದರಿಂದ ದೂರ ಆಗುವಂಗ ಮಾಡ್ತೀವಿ, ನಂಬಿ ನಡ್ಕೋರಿ,
ಹ್ಞೂ.
ಪಡ್ಕೋರಿ.
ಈಗ ಹಸಿರು ಕಾಯಿ ಇದು ಅಲ್ರಿ, ಇದೇ ದರ್ಗಾಕ್ಕೆ ಹೋದ್ ನೀವು ಅಲ್ಲಿ.
ಈಗೆಲ್ಲ ನಾಳೆ ಅಮಾಸಿಗೆ. ಇಲ್ಲ ಇಲ್ಲ, ಹೆಬ್ಬಳ್ಳಿಗೆ ಹೋಗ್ಬೇಕು ಅಲ್ಲೇ.
ರಮಣಿ
ಹೇಳ್ರಿ ಅಜ್ಜ.
ಹ್ಞೂ.
ಪ್ರಸಾದ್ ಕೊಡು, ಇಕ್ಕ ತಿಳಿಸಿ
ಹಾಂ, ಹ್ಞೂ ರೀ, ಕೊಡಿ. ಕುಂದರಿ ಏಕಟ ಮಾಹಿತಿ ಏನೈತಿ?
ಈಗ ಈಗ ಹೇಳ್ತಾರ ಬರ್ರಿ ಅಪ್ಪಾರ.
ಹಾಂ, ಯಾರು ಪತ್ತ ಅವಾಗಂದು ಕೊಡು, ಆಯ್ತು ಒಂದು ಕೊಡು. ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ. ಕುಂದ್ರಿ.
ನಮ್ಮ ಮನೆದೊಂದು ಏನು ಹೇಳಿ, ನಂದು ಹೇಳಿ.
ಹಾಂ.
ಎಲ್ಲ ಸುದ್ದು ಆತು. ಮನಿಗೆ ಆಶೀರ್ವಾದ ಕಾಯ್ ತಂದು ಕಟ್ಕೋರಿ ಅಂತ ಹೇಳಿಲ್ಲ.
ಎಲ್ಲದು ಈ ಕಾ ಕಟ್ಟು ಏನಲ್ಲ, ಕಾಯಿ ಬಂದ ಕಾಯಿ ಕೊಡೋತನ ಅಜ್ಜ ನಾಳೆ.
ಹ್ಞೂ
ಹ್ಞೂ.
ಮೊದಲು ಅಮಾಸಿ ಹತ್ಬೇಕು.
ನಾಳೆ ಅಮಾಸೆ.
ಹ್ಞೂ ಹ್ಞೂ.
ಒಂದು ಹೇಳ್ರಿ ಸರ್,
ತಮ್ಮಣ್ಣ.
ಹೇಳ್ರಿ.
ಈ ಧರ್ಮಸ್ಥಳ ಕಡೆಯಲ್ಲಿ ಆಕಿ ಒಬ್ಬ ಹೆಣ್ಮಾಳು ಭಾಳ ನೆಳಕತ್ತಾಳ.
ಹ್ಞೂ ಯಾರು ಹೇಗೆ ನಿಂದ್ರಿ ತಂಗಿ? ಬಾ.
ವ್ಯಾಪಾರ ಮಾಡೀನಿ, ಸಾಲ ಮಾಡೀನಿ, ಜನರ ಕಾಟ ಹೆಚ್ಚಾಗೈತಿ, ಒಟ್ಟು ಉದ್ಧಾರ ಮಾಡಪ್ಪ.
ಹೌದೇನ್ರಿ ಇದು?
ಹೌದು.
ಹ್ಞೂ, ಹೌದಂತೆ ನೋಡಿ.
ಸಾಲಗಾರರು ಹಿಂದೆ ಬೆನ್ನು ಹತ್ಯಾರ.
ಹ್ಞೂ
ಮೂರು ಮಕ್ಳು, ಇಪ್ಪತ್ತೆರಡು ವರ್ಷ ಆತ್ರಿ. ನಾವು ಇಲ್ಲಿ ನಮ್ದು ಬಡ್ನಿ ರೀ, ನಮ್ದು ಗಂಡನ ಮನೆ.
ಹ್ಞೂ
ಈಗ ತವ್ರ ಮನೆ ಗದಗ ರೀ. ನಾವು ಅಲ್ಲಿ.
ರಮಣಿರೇ, ಅವು ಏನೇ ಇರಲಿ, ಅವರು ಇಷ್ಟು ಪುರಾಣ ಓದ್ಕೊಂತ ಕುಂತರು ಒಬ್ಬರೇ ಇಲ್ಲಪ್ಪ.
ಹೇಳ್ರಿ ಇದು. ಹ್ಞೂ ರೀ, ಹೇಳ್ರಿ ಹೇಳ್ರಿ.
ಹೇಳ್ರಿ.
ಅಮಾಸಿ ಹತ್ತನ,
ಈಗ ನಾಳೆ ಅಮೇಶ ಬರ್ರಿ, ಅದ್ರ ಪರಿಹಾರ ಸಿಗುತ್ತಾ?
ಹಾಂ.
ಅಮಾಸಿ ಹತ್ತನ
ಹ್ಞೂ
ಹಾಂ.
ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ಕೋಣ,
ಹ್ಞೂ
ನನ್ನ ಬೂದಿ ನಂಬನ. ಅದು ಮತ್ತೆ ಬಿದ್ದದ್ದ ಹೇಳ್ತೈತ ಇಲ್ಲ ನೋಡು.
ಹತ್ತು ಹತ್ತು ಗಡ್ಡಿಗೆ ಹತ್ತು.
ನಂಬಿ ದುಡ್ಕೋಬೇಕ.
ಆಯ್ತು ಆಯ್ತು ರೀ, ಮಾಡ್ತೇನೆ ರೀ.
ಹ್ಞೂ ಮಾಡಿ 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 ಮಾಡಿ. ಈಗ ನಿಮ್ಮಿಂದ ಇರ್ತಾರ ಅವರು, ಸದಾ ಕಾಲ ಇರ್ತಾರೆ.
ಸದ್ಕೊಡ.
ಪ್ರಸಾದ ಕೊಡ್ಸಮ್ಮ.